ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv.
ಹಚ್ಚಬೇಕು ಮಾನವ.
ಬಂತೋ ಬಂತು ಬೆಳದಿಂಗಳ ಹಬ್ಬ, ಮತ್ತೊಂದು ದೀಪಾವಳಿ.
ಭೇದವಿಲ್ಲ ಬೆಂಕಿಗೆ,
ಹಣತೆ ಹಚ್ಚುವ, ಪಟಾಕಿ ಸಿಡಿಸುವ ಹಬ್ಬ.
ದ್ವೇಷವಿಲ್ಲ ಬೆಳಕಿಗೆ,
ಹಣತೆಯ ದೀಪ, ಸಿಡಿಸುವ ಪಟಾಕಿಗಳ ಹಿಂದೆ ಅಡಗಿದೆ ದೇಸಿ ಪರಂಪರೆ.
ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು.
ಆರೋಗ್ಯ ರಕ್ಷಣೆಗೆ ಪಾರಂಪರಿಕ ಜ್ಞಾನ ವಿಜ್ಞಾನ ಈ ಪಟಾಕಿಯಲ್ಲಿ.
ಪ್ರೀತಿಯಿಂದ ಪ್ರೀತಿ ಹಂಚಲು.
ಆತ್ಮೀಯ ಪ್ರೇಕ್ಷಕರೇ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ದೀಪ ಬೆಳಗುವ ಮತ್ತು ಪಟಾಕಿ ಸಿಡಿಸುವ ನಮ್ಮ ಆಚರಣೆಗಳ ಹಿಂದೆ ಪರಿಸರದಲ್ಲಿ ಆರೋಗ್ಯಕ್ಕೆ ಮಾರಕವಾದ ಜೀವಾಣುಗಳನ್ನು ನಿಗ್ರಹಿಸುವ ಪಾರಂಪರಿಕ ದೇಸಿ ವಿಜ್ಞಾನ ಅಡಗಿದೆ ಎಂಬುವುದು ನಮ್ಮಲ್ಲಿ ಎಷ್ಟು ಮಂದಿಗೆ ಗೊತ್ತು ಹೇಳಿ ನೋಡೋಣ. ಈ ಪಟಾಕಿ ಸಿಡಿಸುವುದಕ್ಕೆ ಸಂಬಂಧಿಸಿದಂತೆ 2 ದಶಕಗಳ ಹಿಂದೆ ಬೆಂಗಳೂರಿನ ಹಿರಿಯ ವಿಜ್ಞಾನಿಯೊಬ್ಬರು ಪ್ರಮುಖ ಇಂಗ್ಲಿಷ್ ಪತ್ರಿಕೆಯೊಂದರಲ್ಲಿ ಲೇಖನ ಪ್ರಕಟಿಸಿದ್ದರಂತೆ. ಈ ವಿಜ್ಞಾನಿ ಹಾಗೂ ಸಂಶೋಧಕಿ ತಮ್ಮ ಈ ಲೇಖನದಲ್ಲಿ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಸಿಡಿಸುವ ಸಂಪ್ರದಾಯಕ್ಕೆ ಸಂಬಂಧಿಸಿದ ವೈಜ್ಞಾನಿಕ ಕಾರಣಗಳನ್ನು ವಿವರಿಸಿದ್ದಾರೆ ಎಂಬುದನ್ನು ಅವರ ಆ ಲೇಖನವನ್ನು ಅವತ್ತು ಓದಿದ ಸನಾತನ ಹಾಗೂ ಭಾರತದ ಆಚರಣೆಗಳನ್ನು ಕುರಿತಂತೆ ಈಗ ಅಧ್ಯಯನಶೀಲರಾದ ಶ್ರೀ ರಘುನಂದನ್ ಅವರು ತಮ್ಮ ಸ್ಮೃತಿಪಟಲದಿಂದ ನೆನಪಿನ ಕಿರಣಗಳನ್ನು ದೀಪಾವಳಿ ಹಬ್ಬದ ಈ ಸಂದರ್ಭದಲ್ಲಿ vishwaplus tv ಮುಖಾಂತರ ಸಮಸ್ತ ಕನ್ನಡಿಗರ ಜೊತೆಗೆ ಹಂಚಿಕೊಂಡಿದ್ದಾರೆ. ಪಟಾಕಿ ಸಿಡಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಆ ಮಹಿಳಾ ವಿಜ್ಞಾನಿ ಬರೆದ ಆವತ್ತಿನ ಸಂಶೋಧನಾತ್ಮಕ ಲೇಖನ ಮತ್ತು ಆ ಲೇಖನವನ್ನು ಓದಿ ಅದರ ಭಾವವನ್ನು ಹಾಗೂ ಅಲ್ಲಿ ವ್ಯಕ್ತವಾದ ಮೂಲ ಉದ್ದೇಶವನ್ನು ಹಂಚಿಕೊಂಡಿರುವ ರಘುನಂದನ್ ಅವರ ಅನಿಸಿಕೆಗಳನ್ನೇ ಪ್ರೇಕ್ಷಕರಿಗೆ ಸಂಗ್ರಹಿಸಿಕೊಡಲು vishwaplus tv ಪಟಾಕಿ ಸಿಡಿಸುವ ವಿಷಯಾಧಾರಿತ ಈ ವಿಶೇಷ ಸ್ಟೋರಿ ನಿಮ್ಮ ಮುಂದೆ ತಂದಿದೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ವೀಕ್ಷಕರೇ, ತಪ್ಪದೆ ಪಟಾಕಿ ಸಿಡಿಸುವ ಕುರಿತಾದ ವಿಷಯ ಅರಿತುಕೊಳ್ಳಲು ಈ ಸ್ಟೋರಿಯನ್ನು ಪೂರ್ತಿಯಾಗಿ ನೋಡಿ ಮತ್ತು ತಪ್ಪದೆ ವಿಶ್ವ ಪ್ಲಸ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಪ್ರೋತ್ಸಾಹಿಸಿ. ಭಾರತೀಯ ಪರಂಪರೆಯಲ್ಲಿ ದೀಪಾವಳಿ ಆಚರಣೆ ಹಾಗೂ ದೀಪಗಳ ಹಬ್ಬವು ಸಂಪ್ರದಾಯ. ಈ ದೀಪಾವಳಿ ಆ ಸಂದರ್ಭದಲ್ಲಿನ ಹವಾಮಾನಕ್ಕೆ ಅನುಗುಣವಾಗಿ ಪರಿಸರದಲ್ಲಿ ಉಲ್ಬಣಿಸುವ ರೋಗಾಣುಗಳು, ಕ್ರಿಮಿಕೀಟಗಳನ್ನು ನಿಯಂತ್ರಿಸುವ ಒಂದು ವೈಜ್ಞಾನಿಕ ವಿಧಾನವಾಗಿತ್ತು. ದೀಪಾವಳಿ ಚಳಿಗಾಲದಲ್ಲಿ ಬರುವ ಹಬ್ಬ ಹಾಗೂ ಇದೇ ಸಂದರ್ಭದಲ್ಲಿ ಈ ಮಾರಕ ರೋಗಗಳು ಸಹ ನಮ್ಮ ಪರಿಸರದಲ್ಲಿ ಉಲ್ಬಣಿಸುವುದು ಇಲ್ಲಿ ಗಮನಾರ್ಹ ಸಂಗತಿಯಾಗಿದೆ. ಪ್ರೇಕ್ಷಕರೇ, ಈ ದೀಪಾವಳಿ ಹಬ್ಬದ ಆಚರಣೆಗಳಲ್ಲಿ ದೇಹಕ್ಕೆ ಅಭ್ಯಂಗ ಸ್ನಾನ ಹಾಗೂ ಮತ್ತೊಂದು ಪರಿಸರದ ಸ್ವಚ್ಛತಾ ಕಾರ್ಯದಲ್ಲಿ ನಾವು ತೊಡಗುತ್ತೇವೆ. ಅದರಂತೆ ಜೊತೆಗೆ ತುಪ್ಪ ಮತ್ತು ಎಣ್ಣೆಗಳಲ್ಲಿ ಕರಿದಂತಹ ಸಿಹಿ ಪದಾರ್ಥಗಳನ್ನು ಸವಿಯುವುದು ಕೂಡ ನಮ್ಮ ರೂಢಿ. ಇವೆಲ್ಲವೂ ಕೂಡ ಚಳಿಗಾಲದ ದುಷ್ಪರಿಣಾಮಗಳನ್ನು ನಿಭಾಯಿಸುವುದರಲ್ಲಿ ಸಹಕಾರಿ ಎಂದು ಸಂಶೋಧಕ ಲೇಖಕಿ ತಮ್ಮ ಈ ಲೇಖನದಲ್ಲಿ ದಾಖಲಿಸಿಕೊಟ್ಟಿದ್ದಾರೆ ಎಂದು ರಘುನಂದನ್ vishwaplustv ಜೊತೆ ಮಾತನಾಡುತ್ತಾ ವಿವರಿಸುತ್ತಾರೆ. ಈ ದೀಪಾವಳಿ ಹಬ್ಬದ ಎಲ್ಲಾ 3 ದಿನಗಳಲ್ಲಿ ಸಂಜೆ ಹೊತ್ತು ಬಾಗಿಲು, ಕಿಟಕಿ ಮತ್ತು ಮನೆಯ ಒಳ ಹೊರಗೆ ಹಣತೆಗಳಲ್ಲಿ ಎಳ್ಳೆಣ್ಣೆಯನ್ನೇ ಬಳಸಿ ದೀಪಗಳನ್ನು ಹಚ್ಚುವ ಕ್ರಮವೂ ಇದೆ. ಈ ಆಚರಣೆಯ ಅಭ್ಯಾಸದ ಹಿಂದೆ ಕೂಡ ಕಾರಣಗಳಿವೆ. ಆ ಕಾರಣವೇನೆಂದರೆ, ಎಳ್ಳೆಣ್ಣೆಯಲ್ಲಿ ನೆನೆಸಿದ ಬತ್ತಿಯ ದೀಪಗಳು ಹಣತೆಗಳಲ್ಲಿ ಬೆಳಕಿನ ಜೊತೆಗಿನ ಹೊರಸೂಸುವ ಹೊಗೆಯು ಬ್ಯಾಕ್ಟೀರಿಯಾ ನಿಗ್ರಹ ಗುಣಗಳನ್ನು ಹೊಂದಿರುತ್ತದೆ. ಈ ಹೊಗೆ ಪರಿಸರದಲ್ಲಿರುವ ರೋಗಾಣುಗಳ ನಿಗ್ರಹಕ್ಕೆ ಸಹಕಾರಿಯಾಗಲಿದೆ ಎಂಬುವುದು ಲೇಖಕಿಯ ಸಂಶೋಧನೆಯ ಮಾತಾಗಿದೆ ಅಂತ ರಘುನಂದನ್ ದೀಪಾವಳಿ ದಿನಗಳು ಸಮೀಪಿಸಿರುವಾಗ ಸಾರ್ವಜನಿಕರಿಗೆ ತಿಳುವಳಿಕೆಯ ಬೆಳಕು ಹರಿಸುವುದು ಚರ್ಚೆಗೆ ಗ್ರಾಸ ತಂದಿಟ್ಟಿದೆ.
ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಬೆಳಕಿನ ಹಬ್ಬ ದೀಪಾವಳಿಯ ಆಚರಣೆಯ ಕಡೆ ಪಂಚಮಿ ತನಕ ಭಾರತೀಯರು ಸರ್ವೇ ಸಾಮಾನ್ಯವಾಗಿ 3 ಬಗೆಯ ಪಟಾಕಿಗಳನ್ನು ಸಿಡಿಸುತ್ತಾ ಸಂಭ್ರಮಿಸುತ್ತಾರೆ. ಹಾಗಾದರೆ ಆ 3 ಬಗೆಯ ಪಟಾಕಿಗಳು ಯಾವೆಲ್ಲ ಅಂತ ನೋಡೋದಾದ್ರೆ, ಮೊದಲ ಬಗೆಯ ಪಟಾಕಿ ಅಂತಂದ್ರೆ ಅದು ನೆಲದಲ್ಲೇ ಸಿಡಿಯುವ ಅಥವಾ ನೆಲದಲ್ಲೇ ಚಿತ್ತಾರ ಮೂಡಿಸುವ ಪಟಾಕಿಗಳು. ಈ ಸಾಲಿನ ಎರಡನೇ ಪ್ರಕಾರದ ಪಟಾಕಿಗಳು ಅಂತ ಅಂದ್ರೆ ಅದು ನೆಲದ ಮಟ್ಟದಿಂದ ಸ್ವಲ್ಪ ಎತ್ತರದಲ್ಲಿ ಸಿಡಿದು ಬೆಳಕನ್ನು ಮೂಡಿಸುವ ಪಟಾಕಿಗಳು.
ಈ ಸಾಲಿನ ಮೂರನೆಯ ಮತ್ತು ಕಡೆಯ ಬಗೆಯ ಪಟಾಕಿಗಳು ಅಂತಂದ್ರೆ ಭಾರಿ ಸದ್ದನ್ನೇ ಎಬ್ಬಿಸುವ ಪಟಾಕಿಗಳು. ಈ ಭಾರಿ ಸದ್ದೆಬ್ಬಿಸುವ ಪಟಾಕಿಗಳು ನೆಲದ ನೆಲೆಯಿಂದ ಬಾನೆತ್ತರಕ್ಕೆ ಹಾರುತ್ತಾ ಒಟ್ಟೊಟ್ಟಿಗೆ ಬೆಳಕು ಹರಿಸಿ ಸದ್ದು ಮಾಡುತ್ತಾ ಸಿಡಿಸಿದವರಲ್ಲಿ ರೋಮಾಂಚನ ಉಂಟು ಮಾಡುತ್ತವೆ. ಪ್ರೇಕ್ಷಕರೇ, ಜನರು ಹಳ್ಳಿಗಳಲ್ಲಿ ಪೊಟ್ಯಾಷಿಯಂ ಸಲ್ಫೈಡ್ ಅಥವಾ ಗಂಧಕದ ಪುಡಿಯನ್ನು ಸಿಡಿಸಲು ಆಗ ಬಳಸುತ್ತಿದ್ದರು. ಇದರಿಂದಾಗಿ ಉಂಟಾಗುತ್ತಿದ್ದ ಅಬ್ಬರದ ಸದ್ದಿನ ತರಂಗಗಳು ಮಾರಕ ಸೂಕ್ಷ್ಮ ಜೀವಿಗಳ ಚಟುವಟಿಕೆಗೆ ಮಾರಕವೆನಿಸುತ್ತಿತ್ತು. ದೀಪಾವಳಿ ಸಂದರ್ಭದಲ್ಲಿ ಎಳ್ಳೆಣ್ಣೆ ದೀಪಗಳನ್ನು ಹಚ್ಚುವುದು ಮತ್ತು ಪಟಾಕಿಗಳನ್ನು ಸಿಡಿಸುವುದು ಚಳಿಗಾಲದಲ್ಲಿ ಪರಿಸರವನ್ನು ಬೆಚ್ಚಗೆ ಇರಿಸಲು ಕೂಡ ಸಹಕಾರಿಯಾಗುತ್ತಿತ್ತಂತೆ ಎಂದು ಈ ಲೇಖಕಿ ಹೇಳಿದ್ದಾರೆ ಅಂತ ರಘುನಂದನ್ ಕೋಟ್ ಮಾಡಿ ಹೇಳುತ್ತಾರೆ. ಹಳ್ಳಿ ಹಳ್ಳಿಯ ಪ್ರತಿ ಮನೆಯಲ್ಲೂ ಈ ದೀಪಗಳ ಸಡಗರದ ದಿನಗಳಲ್ಲಿ ಗರಿಷ್ಠ 3 ದಿನವಾದರೂ ಎಳ್ಳೆಣ್ಣೆಯ ದೀಪ ಹಚ್ಚುವುದು, ಪಟಾಕಿ ಸಿಡಿಸುವುದು ಚಾಚು ತಪ್ಪದೆ ಪಾಲನೆ ಆಗುತ್ತಾ ಇತ್ತು ಅಂತ ಹೇಳುವ ಲೇಖಕಿ ಮತ್ತು ಲೇಖನವನ್ನು ಓದಿ ವಿಶ್ಲೇಷಿಸುತ್ತಿರುವ ರಘುನಂದನ್ ಅವರು ಏನು ಹೇಳುತ್ತಾರೆ ಗೊತ್ತೇನು? ಅದೇ ರಘುನಂದನ್ ಹೇಳುವಂತೆ ಮನೆಯ ಒಳಗೆ ಮತ್ತು ಸುತ್ತಮುತ್ತಲ ಪರಿಸರದಲ್ಲಿ ರೋಗಾಣು ರಹಿತ ವಾತಾವರಣದ ಸೃಷ್ಟಿಗೆ ಈ ಪಟಾಕಿ ಸಿಡಿಸುವ ರೂಢಿ ಸಹಕಾರಿಯಾಗುತ್ತಿತ್ತಂತೆ. ವೀಕ್ಷಕರೇ, ನಮ್ಮ ದೇಸಿ ಸಮುದಾಯದ ಜನತೆ ತಮ್ಮ ಪಾರಂಪರಿಕ ಆಚರಣೆಗಳ ಮೂಲಕ ತಮ್ಮ ತಮ್ಮ ಆರೋಗ್ಯ ರಕ್ಷಣೆಗೆ ತೆಗೆದುಕೊಳ್ಳುತ್ತಿದ್ದ ಕ್ರಮಗಳಿಗೆ ಉದಾಹರಣೆಯಾಗಿ ನಿಲ್ಲುತ್ತದೆ ಅಂತಾರೆ ಈ ರಘುನಂದನ್. ಪ್ರಸ್ತುತ ಸಂದರ್ಭದಲ್ಲಿ ಜನತೆ ಸೊಳ್ಳೆಗಳ ನಿಯಂತ್ರಣಕ್ಕೆ ತಮ್ಮ ಅಪಾರ್ಟ್ಮೆಂಟ್ಗಳು ಮತ್ತು ಮನೆಗಳ ಸುತ್ತ ಕೀಟನಾಶಕ ದ್ರವ್ಯಗಳ ಸಿಂಪಡಣೆಗೆ ಹೋಲಿಸಿದರೆ ನಮ್ಮ ಈ ಪಾರಂಪರಿಕ ವಿಧಾನಗಳು ಅತ್ಯಂತ ಪರಿಸರ ಸ್ನೇಹಿ ಮತ್ತು ಆರೋಗ್ಯಕರ ಎಂದು ಲೇಖಕಿ ಆವತ್ತಿನ ಸಂದರ್ಭದಲ್ಲೇ ದಾಖಲಿಸಿದ್ದಾರೆ. ಇಂಥ ನೈಸರ್ಗಿಕ ವಿಧಾನಗಳಿಂದ ಮಾರಕ ಕೀಟಾಣುಗಳನ್ನು ನಿಗ್ರಹಿಸಿ ಪರಿಸರ ಸಮತೋಲನವನ್ನು ಕಾಯ್ದುಕೊಳ್ಳುತ್ತಿದ್ದ ನಮ್ಮ ಪೂರ್ವಜರ ಜ್ಞಾನ ಮತ್ತು ಬುದ್ಧಿವಂತಿಕೆ ಪ್ರಶಂಸನಾರ್ಹವಾಗಿದೆ. ಇದು ಸಾರ್ವಕಾಲಿಕವೂ ಆಗಿದೆ ಅಂತ ಲೇಖಕಿ ಹೇಳುತ್ತಾರೆ. ಲೇಖಕಿಯ ಈ ಪಟಾಕಿ ಕುರಿತಾದ ಸಂಶೋಧನೆಯಲ್ಲಿ ಮೂಡಿಬಂದ ಚಿಂತನೆಗಳ ಬಗ್ಗೆ ಈ ಲೇಖನದ ಓದುಗ ರಘುನಂದನ್ ಅವರು vishwaplustv ಮೂಲಕ ನಿಮ್ಮೊಡನೆ ಸಂವಾದ ನಡೆಸಿದ್ದಾರೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಹಾಗಾದರೆ ಪ್ರೇಕ್ಷಕರೇ, ದೀಪಾವಳಿ ಆಚರಣೆಯನ್ನು ಸಂಭ್ರಮಿಸುವ ಎಲ್ಲರೂ ಈ ಬಾರಿಯ ದೀಪಾವಳಿ ದಿನಗಳಲ್ಲಿ ಎಳ್ಳೆಣ್ಣೆಯಲ್ಲಿ ಹಣತೆಗಳ ದೀಪ ಹಚ್ಚುವುದು ಮತ್ತು ಮೂರು ಬಗೆಯ ಪಟಾಕಿಗಳನ್ನು ಸಿಡಿಸುತ್ತಾ ವಿಜೃಂಭಿಸೋಣ. ಜೊತೆಗೆ ಈ ಪಟಾಕಿ ಸಿಡಿಸುವ ಆಚರಣೆಯ ವಿರುದ್ಧ ಹರಡುತ್ತಿರುವ ಉತ್ಪ್ರೇಕ್ಷೆಗಳನ್ನು ತೊಡೆದು ಹಾಕೋಣ ಅಂತ ರಘುನಂದನ್ ಜನರಲ್ಲಿ ಉತ್ಸಾಹ ತುಂಬುತ್ತಾರೆ. ಪಟಾಕಿ ಸಿಡಿಸುವುದು ಮಾರಕವಲ್ಲ ಅಂತ ಹೇಳುವ ವಾದ ವಿಶ್ವ ಪ್ಲಸ್ ಟಿವಿಯದ್ದಾಗಿಲ್ಲ. ಹೀಗೊಂದು ವಿಚಾರ ಇದೆ ಎಂಬುದನ್ನು ನಿಮ್ಮ ತನಕ ಮುಟ್ಟಿಸುವ ಮಾಧ್ಯಮವಾಗಿ ನಾವು ಈ ಸುದ್ದಿ ಕಥೆಯನ್ನು ಸಿದ್ಧಪಡಿಸಿ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದರ ಬಗ್ಗೆ ಪರ ಹಾಗೂ ವಿರೋಧದ ಚರ್ಚೆ ಆಗಬೇಕು. ಇಂಥ ಚರ್ಚೆಗೆ ರಘುನಂದನ್ ಅವರು ಸಿದ್ಧರಾಗಿದ್ದಾರೆ. ಆಸಕ್ತರು ಚರ್ಚೆಗೆ ಮುಂದೆ ಬನ್ನಿ. ವಿಶ್ವ ಪ್ಲಸ್ ಟಿವಿ ಸ್ಟುಡಿಯೋ ಪಟಾಕಿ ಸಿಡಿಸುವ ಕುರಿತಾದ ಸಾಧಕ ಬಾಧಕಗಳ ವೈಚಾರಿಕ ಡಿಸ್ಕಷನ್ಗೆ ಅವಕಾಶ ತಂದುಕೊಡಲಿದೆ. ಪ್ರೇಕ್ಷಕರೇ, ಆಗಲೇ ಈ ಸಂಶೋಧನಾ ಲೇಖನದಲ್ಲಿರುವ ನೈಜ ವಿಚಾರಗಳು ಮತ್ತಷ್ಟು ಬೆಳಕಿಗೆ ಬರಬಹುದಾಗಿದೆ. ಒಟ್ಟಾರೆ ಪ್ರೇಕ್ಷಕರೇ, ದೀಪ ಹಚ್ಚಿ ಪಟಾಕಿ ಸಿಡಿಸುವ ಬೆಳಕಿನ ಹಬ್ಬ ಯಾರ ಬದುಕಿಗೂ ಕತ್ತಲೆ ತಾರದಿರಲಿ. ಆಚರಣೆಯ ಜೊತೆಗೆ ನಮ್ಮ ನಮ್ಮ ಬದುಕಿನ ಬಗ್ಗೆ ಎಲ್ಲರೂ ಎಚ್ಚರದಿಂದಿರಬೇಕಾಗಿದೆ ಎಂದಷ್ಟೇ ವಿಶ್ವಪ್ಲಸ್ ಟಿವಿ ತಿಳಿಸಬಯಸುತ್ತದೆ. ಇದೇ ವೇಳೆ ವಿಶ್ವಪ್ಲಸ್ ಟಿವಿ ಪರವಾಗಿ ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭ ಕಾಮನೆಗಳು ತಿಳಿಸಲು ಹರ್ಷವಾಗುತ್ತದೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
Special report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.